ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವಿಶೇಷ ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಈ ದಿನದ ಜಾತಕ ಫಲ ಸಂಚಿಕೆಯಲ್ಲಿ 12 ರಾಶಿಗಳ ಫಲಾಫಲ, ನೀವು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರ, ಪರಿಹಾರ ಹಾಗೆ ಈ ದಿನದ ಪಂಚಾಂಗದ ಮಹತ್ವವನ್ನು ತಿಳಿಸ್ಕೊಡ್ತಾ ಹೋಗ್ತೀವಿ. ಮೊದಲಿಗೆ ಪ್ರಾಜ್ಞರಾದಂತಹ srikanta shastri ಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಶಾಸ್ತ್ರಿಗಳ ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಈ ದಿನ ಶುಕ್ರವಾರ, ಶುಕ್ರವಾರದ ಪಂಚಾಂಗದ ಮಹತ್ವವನ್ನು ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕೃತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷ. ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾಯ ಶಿರದೌ ವಾಚನ್ನ ಸದದಾತ್ಮನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸೋಣ. ತತ್ಪೂರ್ವದಲ್ಲಿ ಈ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ ಋತು, ಶ್ರಾವಣ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಶುಕ್ರವಾರವಾಗಿರ್ತಕ್ಕಂಥದ್ದು, ದ್ವಾದಶಿ ತಿಥಿ, ಪುನರ್ವಸು ನಕ್ಷತ್ರ. ಈ ದಿವಸ ಶುಕ್ರವಾರವಾಗಿದೆ. ಶ್ರಾವಣ ಮಾಸದ ಕಡೆಯ ಶುಕ್ರವಾರ. ಈ ದಿವಸ ಕಡೆಯ ಶುಕ್ರವಾರದಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತಕ್ಕಂಥದ್ದು ಇದೆ. ಕೆಲವು ಕಡೆಗಳಲ್ಲಿ, ಕೆಲವು ಮನೆಗಳಲ್ಲಿ ನಾವು ಶ್ರಾವಣದ ಕೊನೆಯ ಶುಕ್ರವಾರ ಲಕ್ಷ್ಮೀ ಆರಾಧನೆ ಮಾಡ್ತೀವಿ ಅಂತ. ಪ್ರತಿ ಶುಕ್ರವಾರ ಅಮ್ಮನವ್ರ ಪ್ರಾರ್ಥನೆ ಮಾಡೋದು ಅದು ಇದ್ದೇ ಇದೆ. ಶ್ರಾವಣ ಮಾಸ ಬಹಳ ವಿಶಿಷ್ಟವಾದದ್ದು. ಕಾರಣ ಇದು ವಿಷ್ಣುವಿನ ಮಾಸ ಅಂತ. ಅಲ್ಲಿ ಲಕ್ಷ್ಮೀ ಆರಾಧನೆ ಮಾಡಿದ್ರೆ ಅವರಿಬ್ಬರಿಗೂ ಸಲ್ಲುತ್ತೆ ಪೂಜೆ. ಮತ್ತು ಶ್ರಾವಣ ಮಾಸ ಬುದ್ಧಿ ಮಾಸ, ಹೀಗಾಗಿ ಬುದ್ಧಿಪೂರ್ವಕವಾದ ಸಂಪತ್ತು ನಮಗೆ ಉಂಟಾಗುತ್ತೆ ಅಂತಕ್ಕಂಥದ್ದು ಬಹಳ ಮುಖ್ಯವಾದ ವಿಚಾರ. ಇನ್ನು ಈ ದಿವಸ ಶುಕ್ರವಾರದಲ್ಲಿ ಸಾಮಾನ್ಯವಾಗಿ ಮಾಡ್ತಕ್ಕಂಥದ್ದು ಹೆಣ್ಣುಮಕ್ಕಳನ್ನು ಮನೆಗೆ ಕರೆದು ಮುತ್ತೈದೆಯರನ್ನು ಅವರಿಗೆ ಅರಿಶಿನ ಕುಂಕುಮ ಹೀಗೆ ಹರಿದ್ರ ಕುಂಕುಮಗಳನ್ನು ಸಮರ್ಪಣೆ ಮಾಡಿ ಮಂಗಲ ದ್ರವ್ಯಗಳನ್ನು ಕೊಟ್ಟು ಮುತ್ತೈದೆಯರನ್ನು ಗೌರವಿಸ್ತಕ್ಕಂಥದ್ದು, ಪೂಜಿಸ್ತಕ್ಕಂಥದ್ದು, ಸುವಾಸಿನಿ ಪೂಜೆ ಅಂತೀವಲ್ಲ ಆ ರೀತಿಯಲ್ಲಿ. ಹಾಗೆ ಮಾಡುವುದರಿಂದಾಗಿ ಲಕ್ಷ್ಮಿ ಒಂದು ಕಡೆ ನೆಲೆ ನಿಲ್ಲೋದಿಲ್ಲ, ಆಕೆ ಸಂಚಾರಣಿ. ಹೀಗಾಗಿ ನಮ್ಮಲ್ಲಿರೋ ಸಂಪತ್ತು ನಾವು ಯಾವುದನ್ನು ಮಂಗಲ ದ್ರವ್ಯ ಅಂದ್ಕೋತೀವಿ, ಅದು ಶುಭ ಸಂಕೇತ ಅಂದ್ಕೊಳ್ತೀವೋ ಅದು ಮತ್ತೊಂದು ಮನೆಗೂ ಹೋಗಲಿ, ಅವ್ರ ಮನೆಯೂ ಸಮೃದ್ಧಿಯಾಗಲಿ ಅಂತಕ್ಕಂಥ ಒಂದು ಭಾವನೆಯಲ್ಲಿ ಬಂದಿರತಕ್ಕಂಥದ್ದು. ಪರಸ್ಪರ ಲೋಕ ವ್ಯವಹಾರ ಹಾಗಿರಬೇಕು, ಅವರು ಚೆನ್ನಾಗಿರಲಿ, ನಾವು ಚೆನ್ನಾಗಿರೋಣ, ಎಲ್ಲರೂ ಚೆನ್ನಾಗಿರೋಣ, ಸರ್ವೇ ಜನಾಃ ಸುಖಿನೋ ಭವಂತು ಅಲ್ವಾ. ಹೀಗಾಗಿ ಎಲ್ಲರೂ ಮಂಗಳವಾಗಿರಲಿ ಅನ್ನೋ ಉದ್ದೇಶಕ್ಕೆ ಅವರ ಮನಸ್ಸಿಗೆ ಒಂದು ಸಮಾಧಾನ ಆದರೆ ಅವರು ಆಯ್ತಪ್ಪ ಒಳ್ಳೆಯದಾಗಲಿ ಅನ್ನೋ ಹರಿಸ್ತಾರಲ್ಲ, ಆ ಹಾರೈಕೆ ನಿಮಗೊಂದು ಶ್ರೇಯಸ್ಸು ಮತ್ತು ಆ ಬಾಂಧವ್ಯ ವೃದ್ಧಿಸ್ತಕ್ಕಂಥ ಒಂದು ಸಾಧನ ಆಗಿದೆ ಇದು. ಹೀಗಾಗಿ ಲಕ್ಷ್ಮೀ ಪೂಜೆ ಈ ದಿವಸ ನಾವೊಂದು ಶಾಸ್ತ್ರಕ್ಕೆ ಏನೋ ಒಂದು ಮಾಡೋದು ಅನ್ನೋ ಥರ ಆಗ್ಬಿಟ್ಟಿದೆ. ಅದಲ್ಲ, ಅದರಿಂದ ಲೋಕದ ಬಾಂಧವ್ಯ ಗಟ್ಟಿಯಾಗುತ್ತೆ, ಅಕ್ಕಪಕ್ಕದವ್ರು ಬೇಕಾಗತ್ತೆ. ಯಾವ ಸಂದರ್ಭದಲ್ಲಿ ನಮಗೆ ಗೊತ್ತಾಗುತ್ತೆ ಅಂದರೆ, ಯಾರಾದರೂ ರೋಗ ತಪ್ಪಿ ಅಂದರೆ ಆರೋಗ್ಯ ತಪ್ಪಿ ಬಿದ್ದಾಗ ಬಲಹೀನತೆ ಬಂದಾಗ ಯಾರೂ ಆಗಲಿಲ್ಲ ಅಂದರೆ ಪಕ್ಕದವ್ರ ಮನೆ ಬಾಗಿಲು ಬಡಿತೀವಿ, ಬನ್ನಿ ಸಹಾಯಕ್ಕೆ ಅಂತ. ಅಂಥದ್ದೊಂದು ಬಾಂಧವ್ಯ ಏರ್ಪಾಡಾಗಬೇಕು. ಆ ಕಾರಣಕ್ಕಾಗಿ ಇವೆಲ್ಲ ಪೂಜೆಗಳು. ಹಿಂದೆಲ್ಲ ಹಳ್ಳಿಗಳ ನಮ್ಮ ದೇಶವೇ ಅದು ಹಳ್ಳಿಗಳ ದೇಶ. ಈಗೀಗ ನಾಗರೀಕರಣ ಹಳ್ಳಿಗಳಿಗೂ ವ್ಯಾಪಿಸ್ಬಿಟ್ಟಿದೆ. ಹೀಗಾಗಿ ಮನೆ ಬಾಗಿಲು ಹಳ್ಳಿಗೂ ವಿಸ್ತರಿಸಿದೆ, ಬಾಗಿಲು ಹಾಕ್ಕೊಂಬಿಡೋದು ಅಂತ. ಹೀಗಲ್ಲ, ಮನೆ ಯಾವಾಗಲೂ ಸಂಕಷ್ಟ ಬಂದಾಗ ಮನೆ ತೆರೆದಿರಬೇಕು, ಆತ್ಕೊಳ್ಬೇಕು, ಇನ್ನೊಬ್ಬರಿಗೆ ನಾವು ಸಹಾಯಕ್ಕೆ ಹೆಗಲನ್ನು ಕೊಡಬೇಕು. ಆ ದೃಷ್ಟಿಯಲ್ಲಿ ಈ ಪೂಜೆಯಿಂದ ಶುರುವಾಗುತ್ತದು. ಆ ಅರ್ಥದಲ್ಲಿ ಶ್ರಾವಣ ಮಾಸ ಅನ್ನೋದು ಎಲ್ಲರನ್ನ ಹಿಡಿದಿಟ್ಟಿದೆ, ಎಲ್ಲರಿಗೂ ಒಂದು ಬೆಸುಗೆಯನ್ನು ಏರ್ಪಾಡು ಮಾಡಿದೆ. ಆ ದೃಷ್ಟಿಯಲ್ಲಿ ಸುಮಂಗಲಿಯರನ್ನ ಕರೆದು ಈ ದಿವಸ ಗೌರವಿಸ್ತಕ್ಕಂಥದ್ದು ಅದನ್ನು ಮಾಡಿ. ಈ ದಿವಸ ಕೊನೆಯ ಶುಕ್ರವಾರ ಅಕ್ಕಪಕ್ಕದವರನ್ನು ಸಿಡಿಮಿಡಿ ಮಾಡದೆ, ಅವರ ಜೊತೆ ಜಗಳ ಆಡದೆ, ಪ್ರೀತಿಯಿಂದ ಕರೆದು ಮಾತಾಡಿಸಿ ಅವ್ರಿಗೆ ಏನು ಬೇಕೋ ಅದನ್ನು ಕೊಟ್ಟು ಅವರನ್ನು ಸಮಾಧಾನ ಪಡಿಸಿ, ತನ್ಮೂಲಕ ಒಂದು ಸ್ನೇಹ ವೃದ್ಧಿ ಆಗುತ್ತೆ. ಒಳ್ಳೆಯದಾಗಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.